ನಮಸ್ಕಾರ ಗೈಸ್, ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ಮ್ಯಾಗಿ ತಿನ್ನಬೇಕು ಅನ್ನಿಸ್ತಾ ಇದೆ ಗೈಸ್, ಅದಕ್ಕೆ ಮ್ಯಾಗಿ ಮಾಡ್ಕೊತಾ ಇದ್ದೀನಿ. ತುಂಬ ದಿವಸ ಆಗಿತ್ತು. So I will do Maggi. ನಾನೇ ಒಂದು ವಿಚಿತ್ರವಾಗಿ ಮ್ಯಾಗಿ ಮಾಡೋದು ಗೈಸ್. ನೀವೆಲ್ಲ ಮಾಡಿದ್ರೆ ಮಾಡೋದಿಲ್ಲ ನಾನು. ನಾನು ಫಸ್ಟು ಬಾಯ್ಲ್ ಮಾಡಿ ಅದನ್ನು ಹಾಕಿ ತೋರಿಸ್ತೀನಿ. ನನಗೆ ಎಳ್ಳು ತಿನ್ನಬೇಕು ಅನ್ನಿಸ್ತಾ ಇದೆ ಗೈಸ್, ಅದಕ್ಕೆ ನಾನು ನಂಗೆ ತಿನ್ನಬೇಕು ಅನ್ನಿಸ್ದಾಗ ಈ ಥರ ಬೆಲ್ಲ ಎಳ್ಳು ಕುಟ್ಟಿ ಮಿಕ್ಸ್ ಮಾಡಿ ತಿಂತೀನಿ. ನುಣ್ಣಗೆ ಜಜ್ಕೊಂಬಿಡ್ತೀನಿ, ಇಲ್ಲಾಂದರೆ ಚೆನ್ನಾಗಿ ಟೇಸ್ಟ್ ಸಿಗಲ್ಲ. ನನಗೆ ಯಾವಾಗಲಾದರೂ ಬಾಯಿ ಚಪ್ಪಲ ಆದರೆ ಎಳ್ಳಿದ್ರೆ ಇದೇ ಕೆಲಸ ನಂದು. ಕಪ್ಪು ಸಿಗಲಿಲ್ಲ, ಗ್ಲಾಸಲ್ಲಿ ಹಾಕ್ಕೊತಾ ಇದ್ದೀನಿ. ಇದು ಎಳ್ಳು ಒಳ್ಳೆಯದು ತುಂಬ, ಇದು ತುಂಬ ಒಳ್ಳೆಯದು ಗೈಸ್ ಆರೋಗ್ಯಕ್ಕೆ. ಈ ಥರ ಮಾಡಿಕೊಂಡು ತಿನ್ನಿ.
ಇದರಲ್ಲಿ ಹೆಲ್ತಿ ಫ್ಯಾಟ್ಸ್ ಇರುತ್ತೆ, protein, B vitamins, minerals, fibre, antioxidants, ತುಂಬ ಬೆನಿಫಿಟ್ಸ್ ಇದೆ. ಇದು ಡೈಲಿ ಒಂದೊಂದು ಚಿಕ್ಕ ಚಿಕ್ಕ ಉಂಡೆ ತಿಂದರೆ ಒಳ್ಳೆಯದು. ಇದು ಬ್ಲಡ್ ಶುಗರ್ನ ಕಂಟ್ರೋಲ್ ಮಾಡುತ್ತೆ, ಲೋವರ್ ಕೊಲೆಸ್ಟ್ರಾಲು, ಆರ್ಥರೈಟಿಸು ಪೇಯ್ನ್ ಇರುತ್ತೆ ನೋಡಿ, ಅದಕ್ಕೂ ಒಳ್ಳೆಯದು. ಮೂಳೆಗಳಿಗೆ ತುಂಬ ಒಳ್ಳೆಯದು. ನಾನು ಆವಾಗ ಆವಾಗ ಈ ಥರ ಮಾಡಿಕೊಂಡು ತಿಂತಾ ಇರ್ತೀನಿ. ಹೆಣ್ಮಕ್ಳಿಗೆ ತುಂಬ ಒಳ್ಳೆಯದಿದು. ಅವ್ರಿಗೆ ಬೋನ್ಸು ಎಲ್ಲ ಬೇಗ ವೀಕಾಗಿರುತ್ತೆ, ಅವರು ಇದನ್ನು ಯೂಸ್ ಮಾಡಿ. ಈ ಮೊಣಕಾಲು ನೋವು, ಕೈ ನೋವು, ಕೀಲು ನೋವುಗಳಿರುತ್ತೆ ನೋಡಿ, ಅದು ಅದಕ್ಕಿದು ತುಂಬ ಒಳ್ಳೆಯದು. ಇದು ಗರ್ಭಿಣಿ ಸ್ತ್ರೀಯರಿಗೆ ಕೊಡೋದಿಲ್ಲ, ಕೊಡಬಾರ್ದು, ಹಾಲು ಕೊಡೋರಿಗೆ ಅಂತಾರೆ. ಅದ್ರ ಬಗ್ಗೆ ನಂಗೆ ಗೊತ್ತಿಲ್ಲ. ಇದು ಲಿವರು ಕಿಡ್ನಿಗೆ ಪ್ರೊಟೆಕ್ಷನ್ ಕೊಡುತ್ತೆ. ಇದು ಉಂಡೆ ಮಾಡ್ಕೊಂಡು ತಿನ್ನೋದು ತುಂಬ ಟೈಮ್ ಹಿಡಿಯುತ್ತೆ, ಅದಕ್ಕೆ ಈ ಥರ ಮಿಕ್ಸ್ ಮಾಡ್ಕೊಂಡು ತಿಂದರೆ ಈಸಿ ಇರುತ್ತೆ. ಅದಕ್ಕೆ ನಾನು ಈ ಥರ ಮೆಥಡ್ ಯೂಸ್ ಮಾಡಿಬಿಡ್ತೀನಿ. ನಂದು ಇನ್ನೊಂದು ಚಾನಲ್ ಇದೆ ಗೈಸ್, ಅದಕ್ಕೆ ನಾನು ವಿಡಿಯೋ ಮಾಡಬೇಕು. ಅದಕ್ಕೆ ಇನ್ನೊಂದು ಮೊಬೈಲ್ ಸಿಗಿಸ್ತಾ ಇದ್ದೀನಿ ಟ್ರೈಪ್ಯಾಡ್ಗೆ. ನೋಡಿ ನನ್ನ ಓ ಬಿತ್ತು, ಹೊಸ್ದಾಗಿ ತಂದೆ, ಕೆಳಗಡೆ ಬಿತ್ತು ನೋಡಿ. ಈ ಥರ ಹಚ್ತಾ ಇದ್ದೀನಿ, ಕರೆಕ್ಟಾಗಿದೆ. ಓಕೆ.
ಹಾಗೆ ಏನೋ ಹುಡ್ಕೋಕೆ ಹೋದೆ, ಒಂದು ಹಳೆ ಸಾಮಾನು ಸಿಕ್ತು. ಇದು ನಾನು ಇದು ಏನೋ ಹಾಕ್ತಾರಲ್ವ ಸೀರೆಗಳಿಗೆಲ್ಲ, ಆವಾಗ ಅದನ್ನು ಕಲಿತಾ ಇದ್ದೆ. ಇದು ಈ ಥರ ಎಂಬ್ರಾಯ್ಡ್ರಿ ಚಿಕ್ಕ ಚಿಕ್ಕ ಬುಕ್ಸು ಎಲ್ಲ ಕಲ್ತಿದ್ದೀನಿ. ಎಲ್ಲ ಎಲ್ಲ ಸ್ವಲ್ಪ ಕಲ್ತಿದ್ದೀನಿ. ಒಂದು ಸೀರೆಗೆ ಹಾಕಿದ್ದೆ, ಒಂದು ಅರ್ಧ ಹಾಕಿ ಕೈ ಎಲ್ಲ ನೋವು ಬಂತು, ತುಂಬ ನೋವಾಗ್ತಾಯಿತ್ತು. ವರ್ಕ್ ಜಾಸ್ತಿ, ಸೊ ಬಿಟ್ಬಿಟ್ಟೆ. ಅರ್ಧ ಸೀರೆಗಾಗಿ ಅರ್ಧ ಹಂಗೆ ಇದೆ ಗೈಸ್. ಇದೆಲ್ಲ ಸುಮಾರು ಒಂದು ಹತ್ತು ವರ್ಷದಿಂದ ಇಟ್ಕೊಂಡಿದ್ದೀನಿ. ಇದೆಲ್ಲ ಟೆನ್ ಇಯರ್ಸಿಂದ ಇದೆ. ಎಲ್ಲ ತಂದಿಟ್ಕೊಂಡು ಎಲ್ಲ ಒಂದೊಂದೇ ನೆನಪು ಬರ್ತಾ ಇದೆ. ಈ ಡ್ರಾಯಿಂಗ್ ಎಲ್ಲ ನಾನೇ ಹಾಕಿದ್ದು. ಈ ಡ್ರಾಯಿಂಗು ಇದೇ ಡ್ರಾಯಿಂಗೇ ನಾನು ಸೀರೆಗೆ ಹಾಕಿದ್ದು. ಅವ್ರು ನನಗೆ ಹೇಳ್ಕೊಟ್ಟಿದ್ದು. ಬುಕ್ ಮೇಲೆ ಹಾಕಿ, ಬುಕ್ ಮೇಲಿಟ್ಟು ಈ ಥರ ಈ ಪೇಪರ್ ಇದ ಈ ಈ ಪೇಪರು ಇದಿಟ್ಟು ಅದನ್ನು ಡ್ರಾ ಮಾಡಿದ್ರೆ ಈ ಥರ ಬರುತ್ತೆ ಬಟ್ಟೆ ಮೇಲೆ ಇಕ್ಬಿಟ್ಟು. ಆಮೇಲೆ ಅದನ್ನು ಸ್ಟಿಚ್ ಮಾಡ್ಕೊಂಡು ಹೋಗೋದು. ಇದು ನಾನು ರೇಷ್ಮೆ ಸೀರೆಗೆ ಮಾಡಿದ್ದೆ, ಅರ್ಧ ಮಾಡಿದ್ದೀನಿ, ಇನ್ನು ಅರ್ಧ ಹಂಗೆ ಇದೆ. ಆ ಸೀರೆನೂ ಹಂಗೆ ಇದೆ ಹತ್ತು ವರ್ಷದಿಂದ. ಪೀಕಾಕ್ ಇದು ಇದು ನನ್ನ ಡ್ರೆಸ್ಸಿಗೆ ಮಾಡಿದ್ದೆ, ಒಂದು ಡ್ರೆಸ್ಸಿಗೆ ಈ ಡಿಸೈನು. ಆ ಡ್ರೆಸ್ಸು ಸ್ಟಿಚ್ ಮಾಡಿ ಹೊಲಿಸಿದ್ದೆ, ಚೆನ್ನಾಗಿತ್ತು. ಅದು ಡ್ರೆಸ್ಸು ಕಿತ್ತೋಯ್ತು, ತುಂಬ ವರ್ಷ ಆಯಿತಲ್ವ. ಇದು ತುಂಬ ಇಷ್ಟ ಆಯಿತು ಅಂತ ಚಿಕ್ಕಪೇಟೆಯಲ್ಲಿ ತಗೊಂಡೆ. ನೋಡಿ ಅದ್ರ ಥ್ರೆಡ್ಸ್ ಎಲ್ಲ ಇನ್ನೂ ಇದೆ ಇದರಲ್ಲಿ, ಥ್ರೆಡ್ಸ್ ಎಲ್ಲ ಇದೆ ಬ್ಯಾಗಲ್ಲಿ ಫುಲ್ಲು ಇದೆ. ಬ್ಯಾಗ್ ತುಂಬ ಇದೆ. ಟೈಮೇ ಸಿಗೋದಿಲ್ಲ, ಏನು ಮಾಡೋದು. ಇದು ಆವಾಗ ಇದು ಟ್ಯಾಬ್ ಬರುತ್ತೆ ನೋಡಿ, ಆ ಥರದ್ದು ಇರಬೇಕು ಇದು. ನಮ್ಮನೇಲಿ ಟ್ಯಾಬ್ ಇಟ್ಟಿರೋ ಹತ್ರನೇ ಅದೆಲ್ಲ ಒಳಗಡೆ ಬರ್ನೆಲ್ಲ ಆಗಿ ಆಚೆಗೆ ಹಂಗೆ ಬಂದುಬಿಟ್ಟಿತ್ತು. ಮೆಲ್ಟಾಗಿ ಇದು ಚಾಕ್ಲೇಟ್ ಮೇ ಯಾವ ಥರ ಚಾಕ್ಲೇಟ್ ಒಳಗಡೆ ಇರೋದು ಆಚೆ ಬರುತ್ತೋ ಆ ಥರ ಲ್ಯಾಪ್ಟಾಪಲ್ಲಿರೋದು ಆಚೆಗೆ ಬಂದುಬಿಟ್ಟಿತ್ತು. ಇದನ್ನೇನು ಮಾಡ್ತಾರೋ ಗೊತ್ತಿಲ್ಲ. ಚಾರ್ಜರು ಇದೆ. ನನ್ನ ಮಗ ನೋಡಿದ್ರೆ ಏನಕ್ಕಾದರೂ ಯೂಸ್ ಮಾಡ್ಕೊತಾರೆ, ನನಗೆ ಗೊತ್ತಿಲ್ಲ ಅದ್ರ ಕೆಲಸ ಇಲ್ಲ. ನಾನು ಈ ಥರ ಕಲ್ತಿರೋದು ತುಂಬ ಇದೆ ಗೈಸ್, ಬಟ್ ನಾನು ಯಾವುದು ಎಲ್ಲ ಅರ್ಧ ಅರ್ಧಕ್ಕೆ ಬಿಟ್ಟುಬಿಟ್ಟಿರ್ತೀನಿ. ಯೋಗ ಕೋರ್ಸ್ ಮಾಡಿದೆ, ಯೋಗ ಟೀಚ್ ಮಾಡೋದು, ಅದು ಸ್ವಲ್ಪ ದಿವಸ ಅಂದರೆ ಮನೆಯಲ್ಲಿ ಮಾಡ್ಕೊತೀನಿ. ಇವಾಗ ಇದು ಅರ್ಧ. ಯೂಟ್ಯೂಬ್ ಯಾವಾಗ ಬಿಟ್ಬಿಡ್ತೀನೋ ಗೊತ್ತಿಲ್ಲ, ಎಲ್ಲ ಮೂರು ಮೂರು ದಿವಸ ನಂದು. ಎಳ್ಳು ತಿಂದು ಮುಗಿಸಿದ್ದಾಯಿತು. ಇದು ನನ್ನ ಚಿಕ್ಕ ಮಗುವಿಂದ ಅಭ್ಯಾಸ ಇದೆ. ಇದು ರಾಗಿದು ಸಿಗುತ್ತೆ ನೋಡಿ, ರಾಗಿ ಪೈರ್ ರಾಗಿ ಬರ ಬರುತ್ತೆ. ಅದನ್ನು ನಾವು ಈ ಥರನೇ ಬಾಯ್ ಬೆಂಕಿಯಲ್ಲಿ ಬಾಯ್ಲ್ ಮಾಡಿಬಿಟ್ಟು ಸುಟ್ಬಿಟ್ಟು ಈ ಥರ ಉಜ್ಜಿಬಿಟ್ಟು ಅದಕ್ಕೆ ಸ್ವಲ್ಪ ಸಕ್ಕರೆನೋ ಬೆಲ್ಲನೋ ಆ್ಯಡ್ ಮಾಡಿಕೊಂಡು ತಿಂತಾಯಿದ್ವಿ. ತುಂಬ ಹೆಲ್ತಿ, ತುಂಬ ಸ್ಟ್ರಾಂಗು. ರಾಗಿದು ಸೀಡ್ಸು ಅಂದರೆ ಅದೇನು ಮಾಮೂಲಿ ವಿಷಯನ? ನಮ್ಗೆ ಇವಾಗೆಲ್ಲ ಸಿಗೋದಿಲ್ಲ. ಸಿಕ್ಕಿದರೆ ಚಾನ್ಸ್ ಬಿಡ್ತಾ ಇರಲಿಲ್ಲ. ಹಳ್ಳಿಗಳಲ್ಲಿ ಎಲ್ಲ ಸಿಗುತ್ತೆ, ಬಟ್ ಸಿಗೋರು ತಿನ್ನೋದು ಕಮ್ಮಿ. ಎಳ್ಳನ್ನು ಫಸ್ಟಿಂದನೇ ಈ ಥರನೇ ತಿಂತಾಯಿದ್ವಿ. ಎಳ್ಳು ತಿನ್ ತಿನ್ನಿ, ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಇದ್ರ ಬೆನಿಫಿಟ್ಸ್ ಆವಾಗಲೇ ಹೇಳಿದ್ದೀನಿ. ಬೋನ್ಸ್ಗೆ ತುಂಬ ಒಳ್ಳೆಯದು ಇದು. ಹೆಣ್ಮಕ್ಳಿಗೆ ವೈಟ್ ವೈಟ್ ಡಿಸ್ಚಾರ್ಜ್ ಆಗುತ್ತೆ, ಅವ್ರಿಗೂ ತುಂಬ ಒಳ್ಳೆಯದು ಇದು. Thank you guys. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ.